ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ ಪ್ರೆಸ್ ಅವರು ಬೇಕಾಗಿಲ್ಲ, ಲೋಕಾಯುಕ್ತ ಬೇಕಾಗಿಲ್ಲ, ಕೋರ್ಟ್ ಗಳೇ ಬೇಕಾಗಿಲ್ಲ. ಅವ್ರು ಯಾರೂ ಸರಿಯಾಗಿ ಮಾಡಲ್ಲ ಅಂತ ಶಾಸನ ಸಭೆ ಇದೆ, ಕಾರ್ಯಾಂಗ, ಶಾಸಕಾಂಗ ಒಂದು ಮಾಡಿದ್ದೀವಿ. ಅದನ್ನು ಸರಿಯಾಗಿ ಕಾರ್ಯರೂಪ ತರಕ್ಕೆ ಕಾರ್ಯಾಂಗ ಮಾಡಿದ್ದೀವಿ. ಅದನ್ನು ಸರಿಯಾಗಿ ಆ ಕಾರ್ಯಾಂಗ ಮಾಡಿಲ್ಲ ಅಂದ್ರೆ ನ್ಯಾಯಾಂಗ ತಂದಿದ್ದೀವಿ. ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಾಂಗದ ಅಧಿಕಾರಿಗಳು ಅವರವರ ಕಾನೂನುಬದ್ಧವಾಗಿ ಅವರ ಕೆಲಸ ಶಿಸ್ತಾಗಿ ಮಾಡಿದ್ರೆ
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, ಕುಡಾ ಲೇಔಟ್, ಬೆಂಗಳೂರು ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಈ ಪ್ರಾಬ್ಲಮ್ ಬರ್ತಾ ಇಲ್ಲ. ಜನಗಳು ಇಷ್ಟೆಲ್ಲ ಡೀಪಾಗಿ ಹೋಗೋ ಬರ್ತಾ ಇರಲಿಲ್ಲ. ನೀವು ನಾವು ಬಂದು ಈ ಬಿಸಿಲಲ್ಲಿ ಒದ್ದಾಡೋ ಪರಿಸ್ಥಿತಿ ಇರಲಿಲ್ಲ. ಎಲ್ಲೋ ಒಂದು ಕಡೆ ನಾನು ನೋವಿನಿಂದ ಹೇಳ್ತೀನಿ, ನಮ್ಮ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ನಿಷ್ಠೆಯಿಂದ ಮಾಡ್ತಾ ಇಲ್ಲ ಅಂತ. ಸಂಬಳ ತಗೊತಾರೆ, ರಾತ್ರಿ ಸಂಬಳ ನನಗೆ ಹೆಂಗೆ ಬಂತು ಯೋಚನೆ ಮಾಡಲ್ಲ. ಸಂಬಳದ ಜೊತೆಗೆ ಬೇರೆ ಏನೇನೋ ಬರುತ್ತೆ ಅಂತ ಸುದ್ದಿ ಇದೆ, ನನಗೆ ಗೊತ್ತಿಲ್ಲ. ಆಮೇಲೆ ನೋಡೋಣ, ಅದೆಲ್ಲ ಬಂದ ಮೇಲೆ ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ. Ultimate they are answerable each and every paisa. ಅವ್ರು ಏನು ಸಂಬಳ ಬರುತ್ತೋ ಆನ್ಸರ್ ಮಾಡಬೇಕು. ಎಕ್ಸ್ಟ್ರಾ ಬಂದಿದ್ದರೆ they are getting only negative energy, not only the concern person, ಅವ್ರ ಫ್ಯಾಮಿಲಿಗೆ, ಮಕ್ಕಳಿಗೆ ನೆಗೆಟಿವ್ ಎನರ್ಜಿ ಆಗುತ್ತೆ, ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಇಲ್ಲಿ ಕೊಳ್ಳೆ ಹೊಡಿತಾ ಇದ್ದಾರೆ ಸರ್. ನೀವು ಬಂದು ವಿಸಿಟ್ ಮಾಡಿದ್ದೆ ಸಾಕಾ, ಇಲ್ಲ ಏನೋ ತನಿಖೆ ಆಗಬೇಕು ಅಂತ ಅನ್ಸುತ್ತೆ?
ನಾನು ತನಿಖೆ ಮಾಡ್ತಾ ಇದ್ದೀನಿ ಸರ್, ಬರೀ ವಿಸಿಟ್ ಮಾಡಿ ಹೋಗಲ್ಲ ಸರ್.
ಕೆರೆ ಒಂದು ವಾರದಲ್ಲಿ ತೆರವು ಮಾಡ್ತೀವಿ.
ಆ ಅಮ್ಮ ನಮ್ಮ ತಹಶೀಲ್ದಾರ್ ಒಂದು ವಾರದಲ್ಲಿ ರೋಡು ಕ್ಲಿಯರ್ ಮಾಡ್ತೀನಿ, ಕೆರೆಯಲ್ಲಿ ರೋಡ್ ಆಗಿದೆ ಕ್ಲಿಯರ್ ಮಾಡ್ತೀನಿ ಅಂಡರ್ಟೇಕಿಂಗ್ ತಗೊಳ್ಳೋರು, ಅಂಡರ್ಟೇಕಿಂಗ್ ಬರ್ಕೊಂಡಿದ್ದೀನಿ. ಅವ್ರು ಮಾಡಲಿಲ್ಲ ಅಂದರೆ ಕಂಟೆಂಪ್ಟ್ ಇನಿಷಿಯೇಟ್ ಮಾಡ್ತೀನಿ ಅವ್ರಿಗೆ.
ಫೆನ್ಸಿಂಗ್ ಆಗೋ ತನಕ ಇವರು ಮೈನ್ಸ್ ಅವರು ಕೆಲಸ ಮಾಡಲ್ಲ ಅಂತ ಮೈನ್ಸ್ ಅವರು
ಅವ್ರು ಫೆನ್ಸಿಂಗ್ ಹಾಕೋವರೆಗೂ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಆ ಅಮ್ಮ ಬಿಡಲ್ಲ ಅಂತ ಹೇಳಿದ್ದಾಳೆ. ನೋಡೋಣ, DMG ಅವರು ಎಲ್ಲೋ ಇವತ್ತು ಕೇಸಿದೆ ಅಂತ ಬೇಕು ತಪ್ಪಿಸ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ. ಅದೆಲ್ಲ ನಾಟಕ. ನಾವು ಹೊಸ್ದಾಗಿ ಬಂದಿದ್ದೀನಿ, ನಾವು ಇಲ್ಲೋ ಹೋಗಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ, ಈ ಥರ ನಾಟಕ. ಅವ್ರ ನಾಟಕಕ್ಕೆಲ್ಲ ನಾನು ಎನ್ಕ್ವೈರಿ ಮಾಡ್ತೀನಿ. DMG ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ನಮ್ಮ ಫಾರೆಸ್ಟ್ ಅವರು ಇಲ್ಲೇ ಇದ್ದಾರೆ, ಅವರು ಕರ್ಕೊಂಬಂದಿದ್ದೀನಿ. ಅವ್ರು ಏನಾದರೂ ಎನ್ಕ್ರೋಚ್ ಮಾಡಿ ಅದು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಕೆರೆ ರಿಜಿಸ್ಟರ್ ಮಾಡ್ತೀನಿ, ತಹಶೀಲ್ದಾರ್ ಮೇಲೆ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಅವರಿಗೆ ಟೈಮ್ ಬಂದು ನನಗೆ ಫಸ್ಟು ಮಾಹಿತಿ ಕೊಡಬೇಕು.
8 ಇಲಾಖೆ ಇಲ್ಲ 8 ಇಲಾಖೆ
ಇಲ್ಲಿ DMG ಇಲ್ಲ, ಡೈರೆಕ್ಟರ್ ಮೈನ್ಸ್ ಆ್ಯಂಡ್ ಜಿಯಾಲಜಿ ಇಲ್ಲ, ಅವ್ರು ಯಾರೋ ಲೋಯರ್ ಬಂದಿದ್ದಾರೆ. ಅವರು ಒಂದೊಂದು ನಿಮಿಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರೆ. ಅವ್ರ ವರ್ಷನ್ ನಾವು ಕೇಳೋಕ್ಕಾಗಲ್ಲ. ಇವಾಗ ಅವ್ರು DMGಗೆ ಮಾತಾಡಿದಾಗ ಸರ್ ಕ್ವಾರಿ ಲೀಸ್ಟ್ ಇದರಲ್ಲಿ ಇರ್ತದೆ ಅಂತ, ಇವರು ಯಾರೂ ಕ್ವಾರಿ ನಮ್ಗೆ ಕೊಟ್ಟಿಲ್ಲ, ಲೀಸ್ ಪ್ಲ್ಯಾನ್ ಕೊಡಬೇಕು, ಸೈಟ್ ಇದೆಲ್ಲ ಕೊಡಬೇಕು, ಅವ್ರು ಯಾವ ಡೀಟೇಲ್ಸ್ ಕೊಡಿಲ್ಲ.
ಪ್ಲ್ಯಾನ್ ತೋರಿಸ್ತಾ ಇಲ್ಲ, ಸೈಟಲ್ಲಿ ಇಟ್ಟಿಲ್ಲ.
We will call for the details from the DMG concern, tahsildar concern, environment officer ಬಂದಿದ್ದಾರೆ, ಅವರೆಲ್ಲರ ಕಡೆಯಿಂದ ರಿಪೋರ್ಟ್ ತರ್ಸ್ಕೊತೀನಿ. ನಾನು ಯಾವ ಆಫೀಸರ್ನ ಬಿಡೋ ಪ್ರಶ್ನೆನೇ ಇಲ್ಲ. ಸೇಫ್ಟಿ ಮೆಜರ್ಸ್ ಏನಕ್ಕೆ ಮೊನ್ನೆ ಯಾರೋ ಒಬ್ರು ಸತ್ತೋಗಿದ್ದಾರಂತೆ, ಸೇಫ್ಟಿ ಮೆಜರ್ಸ್ ಏನೇನು ತಗೊಂಡಿದಾರಂತೆ ಅವ್ರು. ಬರೀ ಇದು ಅದು ಕತೆ ನನ್ನ ಕಣ್ಣಿಗೆ ಏನೂ ಕಾಣಲಿಲ್ಲ.
They have to give in writing report ಕೊಡ್ಬೇಕು ನನಗೆ. ನಾನು ಸ್ಯಾಟಿಸ್ಫೈ, ಕಾನೂನು ಒಳಗಡೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ will take against the concern officer.
sir, ಕಳೆದ ಸರ್ ಮತ್ತೆ
ಆಮೇಲೆ ನಮ್ಮ ಮೇಡಮ್ ಅವರೊಬ್ರು ಲೇಬರ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಅವ್ರಿಗೆ ಲೇಬರ್ಗಳು ಸತ್ತು ಏನು ಮಾಡ್ತೀಯಮ್ಮ? ಸೆಂಟ್ರಲ್ ಗೌರ್ಮೆಂಟ್ ಸರ್ ಇದು ಮೈನಿಂಗ್ ಗೀನಿಂಗು ಅಂತ. ಸೆಂಟ್ರಲ್ ಗೌರ್ಮೆಂಟು ಅಲ್ಲೂ ಮಾಡ್ಕೊಳ್ಳಿ. ಲೇಬ್ರರ್ಸ್ ಅಂದರೆ ಅವರೆಲ್ಲ ಲೇಬ್ರರ್ಸೇ, ಆಯಾ ಡಿಪಾರ್ಟ್ಮೆಂಟ್ ಸಂಬಂಧ ಇರುತ್ತೆ, ನೋಡಬೇಕು, ಚೆಕಪ್ ಮಾಡಬೇಕು.
ಸರ್, ಆಮೇಲೆ RTO ಏನೋ ಡೈರೆಕ್ಷನ್ಸ್ ಕೊಡ್ತಾ ಇದ್ರಿ ಆಮೇಲೆ.
RTO ಅವ್ರಿಗೆ ಹೇಳಿದ್ದೀನಿ. ಇವಾಗ ಇಷ್ಟೊಂದು ವೆಹಿಕಲ್ಸ್, ನನಗೆ ಶಾಕ್ ಏನು ಅಂದರೆ, ನಾವು ಬರ್ತೀವಿ ನೀವು ಹೇಳಿದ್ರು, ನಾವಂತೂ ಯಾರಿಗೂ ಹೇಳಲಿಲ್ಲ. ನಾವು ಬೆಳಗ್ಗೆ ರಾತ್ರಿ ಬಂದ್ವಿ 11 ಗಂಟೆ 10:45ರಲ್ಲಿ ನಮ್ಮ ಲೋಕಾಯುಕ್ತವರು ಒಂದು ಮುದ್ದೆ ಹಾಕಿದ್ರು. 10:45 11 ಗಂಟೆಗೆ ಮುದ್ದೆ ತಿಂದ್ವಿ. ನಿದ್ದೆ ಬರಲಿಲ್ಲ, 12 ಗಂಟೆ ಆಯಿತು ನಾವು ಮಲಗೋ ಅಷ್ಟೊತ್ತಿಗೆ. ಯಾರು ಅವ್ರಿಗೆ ಗೊತ್ತಿಲ್ಲ. ಬೆಳಗ್ಗೆ ಹೇಳ್ಬೇಕಾ ಸರ್ ಎಲ್ಲೋಗೋಣ ಅಂತ ಕಾರಲ್ಲಿ ಕೂತ್ಕೊಂಡ್ಮೇಲೆ ನಾನು ಹೇಳ್ದೆ ಟೇಕಲ್ಗೆ ಹೋಗೋಣ ನಡೀರಿ ಅಂತ. ಅಲ್ಲಿವರೆಗೆ ಗೊತ್ತಿಲ್ಲ. ಬಟ್ ಒಂದು ವೆಹಿಕಲ್ ಓಡಾಡ್ತಾ ಇಲ್ಲ. ನನಗೆ ಆಶ್ಚರ್ಯ ರೀ, ಎಲ್ಲ ನಿಂತೋಗ್ಬಿಟ್ಟಿದೆ.
ಮಾಹಿತಿ ಸಂಗ್ರಹ
ಅವರು ನಮ್ಮ ಯಾರೋ ವೆಂಕಟೇಶ್ ಅಂತ some of the mine owner, ಅಧ್ಯಕ್ಷರು, ಸರ್ ಇವತ್ತೇನೋ ಸ್ಟ್ರೈಕ್ ಇದೆ ಅಂದರು.
ಅಧ್ಯಕ್ಷರು ಸರ್ ಅವರೇ.
ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ತಿಳ್ಕೊತೀನಿ.
ಲಾರಿಗಳ ಸ್ಟ್ರೈಕ್ ಇದೆ ಸರ್, ಲಾರಿಗಳ ಸ್ಟ್ರೈಕ್ ಇದೆ.
ಲಾರಿ ಸ್ಟ್ರೈಕ್ ಇದೆ, ಲಾರಿ ಸ್ಟ್ರೈಕ್ ಇದೆ, ಈ ಮೈನಿಂಗ್ ಎಲ್ಲ ಟಿಪ್ಪರ್ಗೆ JCB strike ಇದೆ ಒಂದು.
ಮೈನಿಂಗ್ ಟಿಪ್ಪರ್ಗಳಿಗೇನು ಇಲ್ಲ.
ಆಮೇಲೆ ಇನ್ನೊಂದು ನನಗೆ ನೋವಿನ ಸಂಗತಿ ಅಂದರೆ, ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆ ಸುಮಾರು ಜನ ನಾನು ಅಲ್ಲಿ ಮೀಟ್ ಮಾಡ್ದಂಗೆ ಅವರು ರಾತ್ರಿ 6 ಗಂಟೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ 6 ಗಂಟೆವ್ರು ಕೆಲಸ ಮಾಡ್ತಾರೆ ನೈಟು ಅಂತ. ಸರ್, ಅಲ್ಲಿ ಕೆಲಸ ಮಾಡೋರು ನಮ್ಮ ಮನುಷ್ಯ ಅಲ್ವಾ sir?
ಹೌದು,
They are not from Pakistan or China, ನಮ್ಮ ಜನ ಅಲ್ವಾ? ಆ ಕತ್ತಲು ಹೆಚ್ಚು ಕಮ್ಮಿ ಆದರೆ ಯಾರು ಅವ್ನು ಕೇಳೋರು? ರೈತರ ಅವರು ಲೇಬರ್ಸ್ನ JCB ತೆಗಿತಾ ಇರ್ತಾನೆ ಅವನು, ಅಲ್ಲೆಲ್ಲೋ ಕಲ್ಲು ಗೊತ್ತಾಗಲ್ಲ, ಎಳೆದಾಗ ಕಲ್ಲು ಬಂದು JCB ಅವನ ಮೇಲೆ ಬಿದ್ದು ಯಾರು ಕೇಳ್ಬೇಕು ಅವನಿಗೆ?
ಕೆಲವು ದುರ್ಘಟನೆಗಳು ಆಗಿದಾವೆ ಸರ್.
ಆಗಿರ್ತವೆ. ಇದು ನನಗೆ ಇದನ್ನು ನಾನು ಚೆಕ್ ಮಾಡ್ತೀನಿ. ಆ ರಾತ್ರಿ 6 ಗಂಟೆ ಬೆಳಗ್ಗೆ 6 ಗಂಟೆ ಮಾಡೋಕ್ಕೆ ಎಲ್ಲಿ ಅವಕಾಶ ಚೆಕ್ ಮಾಡ್ತೀನಿ. ಅದು ಏನಾದ್ರು ಇದ್ದರೆ ನಾನು ಬಿಡೋದಿಲ್ಲ.
ಸರ್, ಈಗ ಮೂರು
ಹಗಲು ಕೆಲಸ ಮಾಡೋಕ್ಕೆ ಏನು ಅಂದರೆ ಡಿಸ್ಟರ್ಬ್ ಮಾಡಿ ಜನಗಳು ಬಂದು ಗಲಾಟೆ ಮಾಡ್ತಾರೆ ಅಂತ ಇರ್ಬೋದು, ಇಲ್ಲದೆ ಇದ್ದರೆ ಡಸ್ಟ್ ಬರುತ್ತೆ ಅಂತ ಇರ್ಬೋದು. ನೈಟ್ ಮಲಗಿರ್ತಾರೆ, ಡಸ್ಟ್ ಯಾರು ಕಾಣೋದೇ ಇಲ್ಲ, ಎಲ್ಲ ಮಲಗಿರ್ತಾರಲ್ಲ, ಯಾರು ಸೌಂಡ್ ಮಾಡೋ ಅದು ಐಡಿಯಾ ಇರ್ಬೋದು ವೆಂಕಟೇಶಪ್ಪ.
ಸರ್
ಅಲ್ಲ ಸರ್, ಪವರ್ ಇರಲ್ಲ ಸರ್ ಏನು.
6 ಗಂಟೆಯಿಂದ ಒಂದು ಪವರ್ ಇರಲ್ಲ ಅಂತ, ಒಂದೊಂದು ಜನಗಳು ಗಲಾಟೆ ಮಾಡಲ್ಲ ನೈಟ್ ಮಾಡಿದ್ರೆ.
ಹ್ಞೂ ಸರ್. ಇಲ್ಲ ಸರ್, ಇಲ್ಲ ಸರ್. ಬೇಕಾದ್ರೆ ಯಾವ್ದಾದ್ರು ಕ್ರಷರ್ ಆನ್ ಮಾಡಿಸಿ ನೋಡಿ ಸರ್, ಒಂದು ಚೂರು ಡಸ್ಟ್ ಬರಲ್ಲ ಸರ್. ಸರ್, ಮೊದಲು ಒಂದು ಮಾತು ಮಾತಾಡಿ ಮೊದಲು
ರೀ ಇಲ್ಲಿ ಹಳ್ಳಿ ಇದ್ರೆ ಈ ಕಲ್ಲು ತೆಗಿ ಸೌಂಡ್ ಬರಲ್ವಾ?
ಸರ್, ಇವಾಗ ಟೆಕ್ನಾಲಜಿ ಏನು ಬಂದ್ಬಿಟ್ಟಿದೆ ಸರ್, ಸೌಂಡೇ ಬರಲ್ಲ. ಆಮೇಲೆ ಕಲ್ಲು ಬೇಕಾದ್ರೆ
ಅದಕ್ಕೆ ನಮ್ಮ ಕಳ್ಳರು ಬಂದು ಮನೆ ಬಾಗಿಲು ಹೊಡೆದಂಗೆ.
ಅಲ್ಲ ಸರ್, ನಿಮ್ಮ ಸಮ್ಮುಖದಲ್ಲಿ ಬೇಕಾದ್ರೆ ಒಂದು ಬ್ಲಾಸ್ಟ್ ಮಾಡಿಸ್ತೀವಿ ಸರ್. ಸೌಂಡು ಬರಲ್ಲ, ಕಲ್ಲು ಬರಲ್ಲ ಸರ್.
ಬೇಡಪ್ಪ, ನನ್ನ ಸಮುದಾಯ ಯಾವುದು ಬ್ಲಾಕ್ ಮಾಡಬೇಡ.
ಕಲ್ಲು ಬರಲ್ಲ, ಸೌಂಡು ಬರಲ್ಲ ಸರ್.
ಈಗ.
ಆಮೇಲೆ ಸರ್ವೆ ಗಡಿ ಗುರುತುಗಳು ಯಾವುದು ಕಾಣ್ತಾ ಇಲ್ಲ ನನಗೆ, ಯಾವ ಸರ್ವೆ ಗುರುತು ಕಾಣ್ತಾ ಇಲ್ಲ.